ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನನ್ನ ಈ ಹೊಸ ಜರ್ನಿಗೆ ಎಲ್ಲರಿಗೂ ನನ್ನ ಆತ್ಮೀಯ ಸ್ವಾಗತ. ನಿಮಗೆ ಆಲ್ರೆಡಿ ನಾನು ನೆಕ್ಸ್ಟು ಅಂದರೆ ನಮ್ಮ ಆಫೀಸ್ದು ವೀಡಿಯೋ ಮಾಡೋ ಟೈಮಲ್ಲಿ ನಿಮ್ಗೆ ಹೇಳಿದೆ ಕ್ಲಿಯರಾಗಿ, ನೆಕ್ಸ್ಟು ತಲಕಾವೇರಿದು ಪೂರ್ತಿ ವ್ಯೂನ ತೋರಿಸ್ತೀನಿ ಅಂತೇಳಿ. ನಿಮಗೆ ಕಾರಣಾಂತರಗಳಿಂದ ಹೋಗ್ಲಿಕ್ಕಾಗಲಿಲ್ಲ, ಖಂಡಿತವಾಗ್ಲೂ ಅದನ್ನು ತೋರಿಸೇ ತೋರಿಸ್ತೀನಿ. ಬಟ್ ಇವತ್ತು ಇನ್ನೂ ಮುಖ್ಯವಾದ ಪುಣ್ಯಕ್ಷೇತ್ರ, ಪುಣ್ಯ ಸ್ಥಳ, ಆ ವ್ಯೂಗೆ ನಿಮ್ಮನ್ನು ಕರ್ಕೋಗ್ತಾ ಇದ್ದೀನಿ. ಪೂರ್ತಿ ಅದೇನಿದೆ ಆ ಪುಣ್ಯಕ್ಷೇತ್ರದ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ನು ಅದರೊಟ್ಟಿಗೆ ಪೂರ್ತಿ ತೋರಿಸ್ತೀನಿ ನಿಮಗೆ, ಯಾವ ಥರ ಇದೆ ಏನು ಅಂತೇಳಿ. ಒಂದೆರಡು ಲೈನ್ ಹೇಳ್ತೀನಿ ನಿಮಗೆ, ನಿಮ್ಗೆ ಆಗಲೇ ಅರ್ಥ ಆಗ್ಬಿಡುತ್ತೆ ನಾ ಎರಡು ಲೈನ್ ಹೇಳಿದ ತಕ್ಷಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ. ನಿಮ್ಗೆ ಅರ್ಥ ಆಗಿರ್ಬೇಕು ಅನ್ಕೊಂಡಿರ್ತೀನಿ ನಾನು ಎಲ್ಲಿಗೆ ಹೊರಡ್ತಾ ಇದ್ದೀನಿ ಅಂತೇಳಿ. ಬನ್ನಿ, ಇಲ್ಲಿಂದ ನಮ್ಮ ಹುಣಸೂರು ಬಸ್ ಸ್ಟ್ಯಾಂಡಿಂದ ನಮ್ಮ ಪಯಣ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಇನ್ನು ನೆಕ್ಸ್ಟು ಮೈಸೂರು, ಅಲ್ಲೋಗಿ ಟಿಕೆಟ್ ಎಷ್ಟು ಬೀಳ್ತದೆ ಮತ್ತು ಎಷ್ಟೊತ್ತಿಗೆ ರೀಚ್ ಆಗ್ತಾರೆ, ಅಲ್ಲೋಗಿ ಯಾವ ಥರ ಆಲ್ಟ್ ಆಗಬೇಕು ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಫೈನಲಿ ಈಗ ಮೈಸೂರು ಜಂಕ್ಷನ್ನು ರೀಚ್ ಆಗಾಯಿತು. ನೀವು ಆಲ್ರೆಡಿ ನನ್ನ ಅಂಜನಾದ್ರಿ ಬೆಟ್ಟ ಟೂರಲ್ಲೇ ನೋಡಿದ್ದೀರಿ Mysuru junction station, railway station ಯಾವ ಥರ ಇದೆ ಏನು ಅಂತೇಳಿ. ಬಟ್ ಇನ್ನೊಂದು ಏನು ಅಂತ ಹೇಳಿದ್ರೆ, ನಮಗೆ ಈ ಕಡೆ ರೂಟಿಂದ ಎಲ್ಲೇ ಹೋಗ್ತೀವಿ ಅಂದರೆ ಬೆಸ್ಟ್ ಒಂದು ಹೆಲ್ಪಿಂಗು ಅಂತ ಹೇಳಿದ್ರೆ ನಮ್ಮ ಮೈಸೂರಲ್ಲೇ railway station, main railway station ಮಾಡಿರೋದು. ಏನಕ್ಕೆ ಅಂತ ಹೇಳಿದ್ರೆ, ಈಗ ಡೆಲ್ಲಿಗಾದರೂ ಡೈರೆಕ್ಟ್ ಟ್ರೈನ್ ಇಲ್ಲಿಂದನೇ ಇದೆ. ನಾವು ಉತ್ತರ ಕನ್ನಡ ಸೈಡ್ ಯಾವುದೇ ರೂಟ್ಗೆ ಹೋಗ್ತೀವಿ ಅಂದರೂ ಡೈರೆಕ್ಟು ಟ್ರೈನ್ ಇಲ್ಲಿಂದನೇ ಇರ್ತದೆ. ಬಟ್ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನಾವು ಅದೊಂದು ಆ್ಯಪ್ ಇದೆ, ವೇರ್ is my train ಅಂತೇಳಿ, ಅದರಲ್ಲಿ ಚೆಕ್ ಮಾಡ್ಕೋಬೇಕು ಯಾವ ಟೈಮಿಂಗ್ಸ್ಗೆ ಎಷ್ಟೊತ್ತಿಗೆ ಇರ್ತದೆ ಏನು ಅಂತೇಳಿ. ಅದು ಚೆಕ್ ಮಾಡ್ಕೊಂಡು ಹೊರಡ್ಬೇಕು ಎಲ್ಲಿಂದ ಹೊರಟ್ರು. ನಮ್ಮ ಇಂಡಿಯನ್ ಫ್ಲ್ಯಾಗ್ನ ದೊಡ್ಡದಾಗಿ ಹಾಕಿದ್ದಾರೆ ಇಲ್ಲಿ. ಯಾಕಂದರೆ ಇದು ಬಂದು ರೈಲ್ವೆ ಡಿಪಾರ್ಟ್ಮೆಂಟ್ ಬಂದು ಸೆಂಟ್ರಲ್ದೇ ಬರೋದು, ಕರ್ನಾಟಕ ಗೌರ್ಮೆಂಟದ್ದು ಬರೋಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟದೇ ಬರೋದು. ಡೆಕೋರೇಷನ್ನು ಎಲ್ಲ ನೀಟಾಗಿ ಒಂದು ಅಟ್ರಾಕ್ಷನ್ ಆಗಬೇಕು ಜನಗಳಿಗೆ, ಆ ಥರ ಮಾಡಿದ್ದಾರೆ. ಮುಖ್ಯವಾಗಿ I love Mysuru ಎಲ್ಲ ಕಡೆ ಎಲ್ಲ ಡಿಸ್ಟಿಕಲ್ಲೂ ಈ ಥರ ಒಂದೊಂದು ಹಾಕಿರ್ತಾರೆ. ನಮ್ಮ ರೈಲ್ವೆ ಸ್ಟೇಷನಲ್ಲಿ ಹಾಕಿದ್ದಾರೆ ಇದನ್ನು. ಬನ್ನಿ, ಒಳಗೆ ಟಿಕೆಟ್ ತಗೊಳ್ಳೋಣ, ಎಷ್ಟು ಬೀಳುತ್ತೆ ಏನು ಅಂತೇಳಿ ಹೇಳ್ತೀನಿ. ಬನ್ನಿ, ತೋರಿಸ್ತೀನಿ ನಿಮ್ಗೆ ಎಷ್ಟಾಗ್ಬೋದು ಏನು ಅಂತೇಳಿ. ಡೈರೆಕ್ಟ್ ಟ್ರೈನ್ ಇದೆ ಇಲ್ಲಿಂದ, ಅದು 1:35ಕ್ಕಿರೋದು. ಹಾಗಾಗಿ ನಾನು ಆದಷ್ಟು ಬೇಗನೆ ಬಂದೆ, ಟ್ರೈನ್ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತೇಳಿ. ಎಷ್ಟಾಗುತ್ತೆ ಏನು ಅಂತೇಳಿ ತೋರಿಸ್ತೀನಿ.
ಅಯ್ಯೋ, ನನಗೊಂದು ಕೆಂಗೇರಿ ತೊಗೊಂಬಿಡ್ತೀರಾ?
ಫೈನಲಿ ಸ್ನೇಹಿತರೆ, ಟಿಕೆಟ್ ತಗೊಂಡಾಯ್ತು. ಅಮೌಂಟ್ ಏನು ಜಾಸ್ತಿ ಇಲ್ಲ, 170 ಇಲ್ಲಿಂದ ಮಂತ್ರಾಲಯಂಗೆ. ನಮ್ಗೆ ಇನ್ನೊಂದು ಬೆಸ್ಟ್ ಏನು ಅಂತ ಹೇಳಿದ್ರೆ ಟ್ರೈನೇ ಬೆಸ್ಟು. ಈಗ ಖರ್ಚು ಉಳಿಸ್ತೀನಿ ಅನ್ನೋರಿಗೆ ಟ್ರೈನ್ ಬೆಸ್ಟು. ಏನಕ್ಕೆ ಅಂತ ಹೇಳಿದ್ರೆ, ಈಗ ಒಂದು ಸೈಡು ಬಸ್ಸಲ್ಲಿ ಹೋಗ್ತೀನಿ ಅಂದ್ರೇ ಮಿನಿಮಮ್ಮು 1-1.5 ಸಾವಿರ ಬೇಕು ಒಂದು ಸೈಡಿಗೆ ಖರ್ಚು. ಬಟ್ ಟ್ರೈನಲ್ಲಿ ಹೋಯ್ತು ಅಂದರೆ ಬೆಸ್ಟು. ಅಂದರೆ ಟೈಮ್ ಒಂದು ಕ್ಯಾಚ್ ಮಾಡಲಿಕ್ಕಾಗಲ್ಲ. ಬಸ್ಸಲ್ಲಾದರೆ ಟೈಮಿಂಗ್ಸ್ ಪ್ರಕಾರ ಹೊಡಿಬೋದು. ಬಟ್ ಟ್ರೈನ್ ಆದರೆ ಒಂದು ಸ್ವಲ್ಪ ಸ್ಟಾಪ್ ಕೊಟ್ಟು ಸ್ಟಾಪ್ ಕೊಟ್ಟು ಸ್ಟಾಪ್ ಕೊಟ್ಟು ಹೋಗ್ತಾರೆ. ಎಕ್ಸ್ಪ್ರೆಸ್ ಇನ್ನೂ ಬೇಗ ರೀಚ್ ಆಗ್ತಾರೆ. ಬಟ್ ಅಂದರೆ ಒಂದೊಂದೇ ಟ್ರೈನ್ ಇರೋದು ಇದು. ಅಂದರೆ ಮಾರ್ನಿಂಗ್ ಒಂದಿದೆ, ಮಾರ್ನಿಂಗ್ ಅಷ್ಟು 7:30ಗೆ ಒಂದು ಟ್ರೈನ್ ಇದೆ ಮಂತ್ರಾಲಯಂಗೆ. ಅದು ಬಿಟ್ಟರೆ ಈಗ ಮಧ್ಯಾಹ್ನ 1:30ಗೇನೋ ಇದೆ ಒಂದು ಟ್ರೈನು. ಬನ್ನಿ ಮುಂದೆ ತೋರಿಸ್ತೀನಿ ಟ್ರೈನ್ ಯಾವ ಥರ ಇದೆ ಏನು ಅಂತೇಳಿ ಕಂಪ್ಲೀಟಾಗಿ ತೋರಿಸ್ತೀನಿ, ಬನ್ನಿ ಹೋಗೋಣ. ಸ್ನೇಹಿತರೆ, ನಿಮಗೆ ಹೋದ ಸಲನೇ ತೋರ್ಸೋದು ಮರ್ತಿದ್ದೆ. ಯಾವ ಥರ ಅಂತೇಳಿದ್ರೆ, ಎಲ್ಲೋದ್ರೂ ನಮ್ಮ ಮೋದಿ ಮೆಡಿಕಲ್ ಇದ್ದೇ ಇರುತ್ತೆ. ತೋರಿಸ್ತೀನಿ ನೋಡಿ. ಎಲ್ಲೇ ಹೋದರೂ ಭಾರತೀಯ ಜನೌಷಧಿ ಕೇಂದ್ರ ಅಂತೇಳಿ ಅಂದರೆ ಇದು ಮೋದಿ ಮೆಡಿಕಲ್ಲು. ಆಲ್ಮೋಸ್ಟ್ 50 ಡಿಸ್ಕೌಂಟ್ ಇರುತ್ತೆ ಇದರಲ್ಲಿ. ಈ ಕಡೆ ಪಕ್ಕಕ್ಕೆ ಬಂತು ಅಂತೇಳಿದ್ರೆ ಇಲ್ಲೇ ಮಸಾಜ್ ಇದೆ, ಬಾಡಿ ಮಸಾಜು. ಟೈಮಿಂಗ್ ಪ್ರಕಾರ ಅದು. ಈಗ 10 ನಿಮಿಷಕ್ಕೆ 100 ರೂಪಾಯಿ ಅಂತೆ, ಕಾಲು ಗಂಟೆಗೆ 150 ರೂಪಾಯಿ ಅಂತೆ, 20 ನಿಮಿಷಕ್ಕೆ 200 ರೂಪಾಯಿ ಅಂತೆ. ಬಾಡಿ ಮಸಾಜ್ ಮಾಡ್ತದೆ. ಆ ಮಿಷಿನ್ಗಳಿದೆ ನೋಡಿ, ಒಳಗಡೆ ಇದೆ ಮಿಷಿನ್ಗಳು, ಬಾಡಿ ಮಸಾಜ್ ಮಾಡ್ತವೆ ನೋಡಿ. 3 ಮಿಷಿನ್ಸ್ ಇದೆ. ಇಷ್ಟು ನಿಮಿಷಕ್ಕೆ ಇಷ್ಟು ಅಮೌಂಟು ಅಂತೇಳಿ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ಬಂತು ಅಂದರೆ ಇದು ಟೂರ್ದು ನೀವೆಲ್ಲ ಕಡೆ ನೋಡಿರ್ತೀರ, ಇವ್ರ ಕಡೆಯಿಂದನೇ ಟೂರ್ ಅಂತೇಳಿ ಹಾಕ್ತಾರೆ. ಅದೇನು ಪೇಮೆಂಟ್ ಬರುತ್ತೆ ಏನು ಅಂತೇಳಿ ಅವರೇ ಕಂಪ್ಲೀಟಾಗಿ ಹೇಳಿ ಅದು ಇನ್ಫಾರ್ಮೇಷನ್ ಕೊಟ್ಟು ಕಳಿಸ್ತಾರೆ ಗಾಡೀಲಿ. ಎಲ್ಲ ಕಡೆಗೂ ಆಲ್ಮೋಸ್ಟ್ ಇದೆ ತಿರುಮಲ ಟೂರ್ಸ್ ಅಂತೇಳಿ. ಸ್ನೇಹಿತರೆ, ಈಗ ಟ್ರೈನ್ಗಳದ್ದು ಮೇನ್ ಟ್ರೈನ್ ಓಡೋವಿರ್ತಾವೆ ನೋಡಿ, ಅದನ್ನು ಎಂಟ್ರೆನ್ಸಲ್ಲಿ ಅಂದರೆ ನಾವು ಟಿಕೆಟ್ ಕೌಂಟ್ರ್ ಇದೆ ನೋಡಿ, ಆ ಎಂಟ್ರೆನ್ಸಲ್ಲಿ ಹಾಕ್ಬಿಟ್ಟಿರ್ತಾರೆ ಈ ಟೈಮಿಂಗ್ಸ್ ಇದು ಹೊರಡ್ತದೆ, ಇಷ್ಟನೇ ಪ್ಲಾಟ್ಫಾರ್ಮಲ್ಲಿ ಇದೆ ಅಂತೇಳಿ. ಬಟ್ ಅದೊಂದು ತುಂಬ ಹೆಲ್ಪ್ ಆಗ್ತದೆ ಜನಗಳಿಗೆ. ನೋಡಿ ಇಲ್ಲೇ ಬಸವ ಎಕ್ಸ್ಪ್ರೆಸ್ 11:45 ಅಂತ 11:45 ತೋರಿಸ್ತಾ ಇದೆ. ಅದು ಬಿಟ್ಟರೆ 12 ಗಂಟೆ. ಇಲ್ಲಿ ಸ್ನೇಹಿತರೆ ಮೂರನೇ ಪ್ಲಾಟ್ಫಾರ್ಮಿಗೆ ಬಂದಾಯಿತು. ಇಲ್ಲೇ ಟ್ರೈನ್ ಬರೋದು. ಈಗ ಆಲ್ರೆಡಿ ನಗರ ಎಕ್ಸ್ಪ್ರೆಸ್ ಬಂದು ನಿಂತಿದೆ. ಇದು ಹೊರಟ ನಂತರ ನೆಕ್ಸ್ಟ್ ಬಂದು ಬಸವ ಎಕ್ಸ್ಪ್ರೆಸ್ ಬರ್ತದೆ. ಅದು ನಾವು ಜನರಲ್ಲು ಲಾಸ್ಟಿಗೆ ಹೋಗ್ಬೇಕು. ಜನರಲ್ ಅಂದರೆ ಲಾಸ್ಟು, ಯಾಕಂದರೆ ಆಲ್ರೆಡಿ ಮುಂದೆ ಇರೋಂಥವು ಕೆಲವು ಸ್ಲೀಪರ್ ಇರ್ತಾವೆಲ್ಲ ಬುಕ್ ಆಗ್ಬಿಟ್ಟಿರ್ತದೆ ಆಲ್ರೆಡಿ. ನಾವು ನಾರ್ಮಲಾಗಿ ಟಿಕೆಟ್ ತಗೊಂತು ಅಂದರೆ ಜನರಲ್ಲಲ್ಲೇ ಹೋಗಬೇಕು, ಬೆಸ್ಟು. ಏನಿಲ್ಲ, ಇಲ್ಲಿಂದ ಮೈಸೂರು ಜಂಕ್ಷನಿಂದ ಫಸ್ಟು ಬಿಡ್ತಾ ಇರೋದು ಟ್ರೈನು. ರಶ್ ಇರಲ್ಲ, ಜನ ಇರಲ್ಲ, ಕಮ್ಮಿ ಇರ್ತಾರೆ. ಬಟ್ ಈ ಪ್ಲಾಟ್ಫಾರ್ಮ್ ಬಿಟ್ಟು ನೆಕ್ಸ್ಟು ಸಿಗೋ ರೈಲ್ವೆ ಸ್ಟೇಷನ್ಗಳಿಂದ ಹಂಗೆ ತುಂಬಿಡ್ತಾರೆ ಒಂದೇ ಸಲ. ಈ ಏನು ಹೇಳ್ತೀವಿ, ಕುರಿಗಳನ್ನ ತಳ್ತಾರೆ ನೋಡಿ ಒಂದೇ ಸಲ ಗೂಡಿಗೆ, ಹಂಗೆ ಒಂದೇ ಸಲ ತುಂಬಿಡ್ತಾರೆ. ಇನ್ನು ಟ್ರೈನ್ ಬರಲಿ, ಯಾವ ಥರ ಇದೆ ಏನು ಅಂತೇಳಿ ಕಂಪ್ಲೀಟಾಗಿ ತೋರಿಸ್ತೀನಿ.
ಫೈನಲಿ ಸ್ನೇಹಿತರೆ ಟ್ರೈನು ಬಂತು. ಬಟ್ ನಾನು ಹೋದ ಸಲ ಅಂಜನಾದ್ರಿ ಹೋದಾಗ ಅದು ಟ್ರೈನು ಚೆನ್ನಾಗಿತ್ತು, ಫಸ್ಟ್ ಕ್ಲಾಸ್ ಟ್ರೈನು. ಇದು ಸೆಕೆಂಡ್ ಕ್ಲಾಸ್ ಟ್ರೈನ್, ಇದು ಕ್ವಾಲಿಟಿ ಕಮ್ಮಿನೇ ಟ್ರೈನಲ್ಲಿ. ಬಟ್ ಯಾವುದಾದ್ರೇನು ಹೋಗ್ಲಿಕ್ಕೆ ಅಲ್ವಾ. ಬನ್ನಿ ಹೊರಡೋಣ, ಯಾವ ಥರ ಇದೆ ಏನು ಅಂತೇಳಿ ಒಳಗಡೆ ತೋರಿಸ್ತೀನಿ ಬನ್ನಿ. ನೋಡಿರ್ತೀರ ಆಲ್ಮೋಸ್ಟು, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗಳು ಆಲ್ಮೋಸ್ಟ್ ನೋಡಿರ್ತಾರೆ. ಸೆಲೆಬ್ರಿಟಿಗಳೆಲ್ಲ ಆಲ್ಮೋಸ್ಟ್ ಸ್ಲೀಪರ್ ಕೋಚ್ಗೆ ಹತ್ತುತ್ತಾರೆ. ಏನು ನಿಲ್ತಾನೆ ಇಲ್ಲ, ಟ್ರೈನು ಮೂವ್ ಆಗ್ತಾನೆ ಐತೆ. ಬಟ್ ಏನಾದರೂ ಯಾವುದಾದ್ರೂ ಓಕೆ, ಬಟ್ ಸೀಟ್ ಇರಬೇಕು. ಯಾಕಂದರೆ ನಾನು ಈಗ ಬಿಟ್ಟರೆ ಆಲ್ಮೋಸ್ಟ್ ಟೈಮಿಂಗ್ಸು ತೋರಿಸ್ತಾ ಇರೋದು ಅಲ್ಲಿ ರೀಚ್ ಆಗೋದು ಬಂದು 12:30ಗೆ ರೀಚ್ ಆಗುತ್ತೆ ಮಂತ್ರಾಲಯಕ್ಕೆ. ಅಲ್ಲಿ ಗಂಟ ನೆಮ್ಮದಿಯಾಗಿ ಕೂರೋಕ್ಕೆ ಮಲಗೋಕ್ಕೆ ಸೀಟ್ ಸಿಕ್ಕಿದ್ರೆ ಸಾಕು, ಇನ್ಯಾವುದ್ರ ಚಿಂತೆನೂ ಇಲ್ಲ. ಬನ್ನಿ ತೋರಿಸ್ತೀನಿ. ಸ್ಟಾಫ್ ಆಯಿತು, ಫಸ್ಟು ಒಂದು ಹೋಗಿ ಫಸ್ಟ್ ಸೀಟ್ ಹಿಡ್ಕೊಬಿಡೋಣ ಬನ್ನಿ. ಆಮೇಲೆ ರಶ್ ಆಯಿತು ಅಂದರೆ ನಿಂತ್ಕೋಬೇಕಾಗುತ್ತೆ ಅಲ್ಲಿ ಗಂಟನ. ಪರವಾಗಿಲ್ಲ, ಫ್ರೀ ಇದೆ, ಜನ ಕಮ್ಮಿ, ರಶ್ ಇಲ್ಲ ಅಷ್ಟು. ಎಲ್ಲ ಒಂದು ಕಡೆ ಸಿಕ್ಕಿದ್ರೆ ಸಾಕು. ಏನಾಯ್ತು ಅಂದರೆ ಮತ್ತೆ ಆಚೆ ಬರಂಗಾಯ್ತು. ಏನಕ್ಕೆ ಅಂತ ಹೇಳಿದ್ರೆ ಆಲ್ರೆಡಿ ಎಲ್ಲ ಬುಕ್ಕಿಂಗ್ ಆಗ್ಬಿಟ್ಟಿದೆ. ಅದು ಈ ಟ್ರೈನಲ್ಲೂ ಫಸ್ಟೇ ಬುಕ್ ಮಾಡ್ಕೊಬಿಟ್ಟಿದ್ದಾರೆ. ಏನಿದ್ರು ಲಾಸ್ಟ್ ಹೋಗಬೇಕು, ಲಾಸ್ಟ್ ಬೋಗಿ ಇರ್ತದಲ್ಲ, ಅದೇ ಆಲ್ಮೋಸ್ಟ್ ಒಂದೆರಡು ಬೋಗಿ ಜನರಲ್ ಕೊಟ್ಟಿರ್ತಾನೆ. ಬನ್ನಿ ಹೋಗೋಣ. ಹೋಗಿ ಮತ್ತೆ ಬಂದೆ, ಅಲ್ಲಿ ಯಾರೋ ಬಂದು ಕೂತ್ಕೊಂಡ್ರು, ಆಲ್ರೆಡಿ ಬುಕ್ಕಿಂಗ್ ಆಗಿದೆ ಸರ್ ಅಂತೇಳಿ ಮತ್ತೆ ಬಂದೆ. ಫಸ್ಟ್ ನಾನು ಅಲ್ಲೇ ನಿಂತಿದ್ದೆ, ಅಲ್ಲೇ ನಿಂತಿದ್ರೆ ಆಗೋದು, ಸುಮ್ಮನೆ ಮುಂದೆ ಬಂದ್ಬಿಟ್ಟೆ. ಲಾಸ್ಟ್ ಬೋಗಿನೇ ಇರುತ್ತೆ ಯಾವಾಗ ಬಂದ್ರೂ ಜನರಲ್ಲು, ಅಂದರೆ ಬುಕ್ಕಿಂಗ್ ಬಿಟ್ಟು ಲಾಸ್ಟ್ ಬೋಗಿ ಎರಡು ಬೋಗಿ ಜನರಲ್ ಬಿಟ್ಟಿರ್ತಾನೆ, ಎರಡರಿಂದ ಮೂರು ಬೋಗಿ. ಫೈನಲಿ ರೀಚ್ ಆಯಿತು, ಬಂದೆ ಇಲ್ಲಿಗೆ ಲಾಸ್ಟ್ ಬೋಗಿಗೆ. ಬಟ್ ಇದು ಬುಕ್ಕಿಂಗ್ ಇಲ್ಲ. ಟಾಪ್ಗೆ ಹಾಕ್ಬಿಡ್ತೀನಿ, ಬೆಸ್ಟ್ ಕೆಲಸ ಇದು.
ಅಲ್ಲೇ ತಗೊಳ್ಳಿ.
ಫೈನಲಿ ಸ್ನೇಹಿತರೆ ಒಂದು ಸೀಟ್ ಸಿಕ್ತು, ಹೆಂಗೋ ಒಂದು ಕಂಫರ್ಟಬಲ್ ಇದೆ. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಈಗ ಏನು ಜನ ಇಲ್ಲ, ಯಾಕಂದರೆ ಇದು ಮೈಸೂರು ಜಂಕ್ಷನಿಂದ ಬಿಡ್ತಾರೆ ಟ್ರೈನಲ್ವ, ಹಂಗಾಗಿ ಜನ ಇಲ್ಲ. ಇನ್ನು ನೆಕ್ಸ್ಟ್ ಟ್ರೈನಿಂದ ಹೋಗ್ತಾ ಹೋಗ್ತಾ ಹಂಗೆ ತುಂಬಿಡ್ತಾರೆ. ಯಾಕಂದರೆ ಇವೆಲ್ಲ ಆಲ್ಮೋಸ್ಟು ಈಗ ನೋಡಿ ಪಕ್ಕದ ನಿಂತಿದೆಯಲ್ಲ ಟ್ರೈನು, ಆ ಟ್ರೈನ್ ಬಂದು ಸ್ಲೀಪರು, ಅದು ಆನ್ಲೈನಲ್ಲೇ ಬುಕ್ ಮಾಡಿರ್ತಾರೆ. ಇದರಲ್ಲೂ ಆಲ್ಮೋಸ್ಟ್ ಕೆಲವರು ಆನ್ಲೈನಲ್ಲೇ ಬುಕ್ ಮಾಡ್ಕೊಬಿಟ್ಟಿರ್ತಾರೆ, ನಂಬರ್ ಪ್ರಕಾರ ಬಂದು ಕೂತ್ಕೊಬಿಡ್ತಾರೆ. ಅದೊಂದು ಸಮಸ್ಯೆ ಇಲ್ಲಿ. ಬಟ್ ಬೆಂಗಳೂರು ಹತ್ತತ್ರ ರೀಚ್ ಆಯಿತು ಅಂದರೆ ಅದು ಯಾರೇ ಬುಕ್ಕಿಂಗ್ ಮಾಡಿರಲಿ ಕೂತ್ಕತ್ತ, ಯಾವುದೇ ಕಾರಣಕ್ಕೂ ಸೀಟ್ ಬಿಡಲ್ಲ ಅವರು. ನೀನು ಪೂರ್ತಿ ನಮ್ಮ ರಾಯರು ಜೀವಂತ ಸಮಾಧಿ ಅಂತ ಆದಂಥ ಸ್ಥಳಕ್ಕೆ ಹೋಗಿ ಕಂಪ್ಲೀಟಾಗಿ ನಿಮ್ಗೆ ಯಾವ ಥರ ಇದೆ ಏನು ಅಂತೇಳಿ ಕಂಪ್ಲೀಟಾಗಿ ತೋರಿಸ್ತೀನಿ ಸ್ನೇಹಿತರೆ. ಬಾಯ್.
ಫೈನಲಿ ಸ್ನೇಹಿತರೆ ನೋಡಿ, ಇದೇ ಜನರಲ್ ಹಣೆ ಬರ. ಎಲ್ಲಿ ಕೂರ್ತ ಅಲ್ಲೇ ತಿನ್ನೋದು, ಎಲ್ಲಿ ನಿಂತ್ಕೊತ ಅಲ್ಲೇ ತಿನ್ನೋದು, ಏನು ಮಾಡಂಗಿಲ್ಲ. ಫುಲ್ಲು ರಶ್ ಆಗೋಯ್ತದೆ. ಯಾಕಂದ್ರೆ ಈ ರೂಟ್ಗೆ ಒಂದೇ ಟ್ರೈನ್ ಇರೋದು, ಹಂಗಾಗಿ ಫುಲ್ ರಶ್ ಆಗೋಗುತ್ತಲ್ಲ. ಎಲ್ಲೆಲ್ಲಿ ಸಿಕ್ತ ಅಲ್ಲಲ್ಲೇ ಮಲ್ಗೋದೆ, ಎಲ್ಲೆಲ್ಲಿ ಸಿಕ್ತ ಅಲ್ಲಲ್ಲಿ ಊಟ ಮಾಡೋದು. ಏನು ಇನ್ನೊಂದು 3 ಸ್ಟಾಪ್ ಇದೆ, 3 ಸ್ಟಾಪು ಆದ ನೆಕ್ಸ್ಟ್ ಬಂದು ಮಂತ್ರಾಲಯ. ನೈಟು ಅಲ್ಲೇ ಹಾಲ್ಟ್ ಆಗಿ ಮತ್ತೆ ಡೇ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ಬನ್ನಿ ವಿಡಿಯೋ. ಸ್ನೇಹಿತರೆ ನೋಡಿ, ಟ್ರೈನಿಂದ ಇಳಿದು ಬಂದು ಆಲ್ರೆಡಿ ಮಂತ್ರಾಲಯಕ್ಕೆ ತಲುಪಾಯಿತು. ಈಗೇನು ಈ ಪ್ಲೇಸ್ ನೋಡ್ತಾ ಇದ್ದೀರಾ, ಇದೇ ರಾಯರು ಬಂದು ಉಳ್ಕೊಂಡಂಥ ಪ್ಲೇಸು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನೀವು ಈಗ ಮೈಸೂರಿಂದ ಟ್ರೈನಲ್ಲೇ ಬಂತು ಅಂದ್ರೂ ನಿಮಗೆ ಇಲ್ಲಿ ಬಂದ ತಕ್ಷಣ ಅಂದರೆ ರೂಮ್ಸ್ಗಳು ಆಲ್ರೆಡಿ ಎಲ್ಲ ಕಡೆಯೂ ಇದೆ ಇಲ್ಲಿ. ಬಟ್ ಅಂದರೆ ತುಂಬ ಕಾಸ್ಟ್ಲಿ, ಎಕ್ಸ್ಪೆನ್ಸಿವ್ ಜಾಸ್ತಿ. ಅಂದರೆ ಮಲಗೋದು 3ರಿಂದ 4 ಅವರಿಗೆ 1,000-1,500 ಕೇಳ್ತಾರೆ. ಅದಕ್ಕೆ ಬೆಸ್ಟು ಇದು ಅಂತ ಹೇಳಿದ್ರೆ ಮುಂದೆ ತೋರಿಸ್ತೀನಿ ಬನ್ನಿ. ಅಲ್ಲಿ ಅಂದರೆ ನಮ್ಮ ರಾಯರದು ಸನ್ನಿಧಿ ಒಳಗಡೆ ಹೋಗ್ತೀವಲ್ಲ ಎಂಟ್ರೆನ್ಸು, ಅಲ್ಲೇ ಒಬ್ಬರು ವಾಚ್ಮ್ಯಾನ್ ಥರ ಕೂತಿರ್ತಾರೆ. ಅಲ್ಲಿ ಬಂದು ಒಂದು ಚಾಪೆ ಮತ್ತು ಬೆಡ್ಶೀಟ್ ಕೊಡ್ತಾರೆ. ಬಟ್ 500 ರೂಪಾಯಿ ನಾವು ಕ್ಯಾಶ್ ಕೊಟ್ಟಿರ್ಬೇಕು ಅವ್ರಿಗೆ ಮುಂಚೆನೇ. ಏನಕ್ಕೆ ಅಂತ ಹೇಳಿದ್ರೆ ಮತ್ತೆ ಆ ಚಾಪೆ ಮತ್ತು ಆ ಬೆಡ್ಶೀಟಿನ ಮಲಗಿದ್ದು ಆಮೇಲೆ ತಂದು ಕೊಟ್ಟರೆ 100 ರೂಪಾಯಿ ಬಾಡಿಗೆ ತಗೋತಾರೆ. ಆ 500 ರೂಪಾಯಿ ಏನು ಇಸ್ಕೊಂಡಿರ್ತಾರೆ, ಇನ್ನು 400 ರೂಪಾಯಿ ರಿಟರ್ನ್ ಕೊಡ್ತಾರೆ. ಏನಕ್ಕೆ ಅಂದರೆ ತಗೊಂಡು ಹಂಗೆ ಹೊಂಟೋಗ್ಬಿಟ್ರೆ ಅವರು ಒಂದು ಬಿಸ್ನೆಸ್ ಮಾಡೋಂಥವ್ರಲ್ವ, ಅವರು ಲಾಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಏನೋ ಒಬ್ಬ ತಗೋದ್ರೆ ಹಿಂಗೋ ನಡೀತದೆ, ಹಂಗೆ ತಗೋದವ್ರು ತಗೋದವ್ರು ಹಂಗೆ ಹೊಂಟೋದಿತ್ತು ಅಂದರೆ ಅವ್ರು ಹಾಕೋ ಬಂಡವಾಳನೂ ಅವ್ರಿಗೆ ಸಿಗಲ್ಲ. ಆ ಉದ್ದೇಶಕ್ಕೋಸ್ಕರ ಫಸ್ಟು ಚಾಪೆ ಬೆಡ್ಶೀಟ್ ಎರಡನ್ನೂ ಕೊಟ್ಟು ಅಡ್ವಾನ್ಸಾಗಿ 500 ರೂಪಾಯಿ ತಾಳ್ತಾರೆ. ತಗೊಂಡಾದ ನಂತರ ಇನ್ನು ರಿಟರ್ನ್ ಅವರು ಟೈಮ್ ಏನು ಮಂತ್ರಾಲಯದ ಪೂಜೆ ಸ್ಟಾರ್ಟ್ ಆಗ್ತದೆ, ಅಷ್ಟೊತ್ತಿಗೆಲ್ಲ ಎದ್ದು ಹೋಗಿ ರೆಡಿಯಾಗೋ ಟೈಮಿಗೆ ರಿಟರ್ನ್ ಕೊಟ್ಟು ಅದೇನಿದೆ ಇನ್ನು 400 ರೂಪಾಯಿ ಅಮೌಂಟ್ ಇಸ್ಕೊಂಡು ಅವೆರಡನ್ನು ಕೊಡ್ತು ಅಂದರೆ ಇದು ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಏನು ಎಂಟ್ರೆನ್ಸ್ ಅಂತೇಳಿ. ಮಲ್ಗೋಕೆ ಒಂಥರ ಫುಲ್ಲು ಪ್ಲಾಟ್ಫಾರ್ಮ್ ನೀಟಾಗಿದೆ, ಎಲ್ಲ ನೀಟ್ನೆಸ್ಸಾಗಿ ಮಾಡಿದ್ದಾರೆ ನೋಡಿ. ಇದೇ ಎಂಟ್ರೆನ್ಸು, ರಾಯರು ಬಂದು ಉಳ್ಕೊಂಡಂಥ ಸ್ಥಳ ಇದು. ಆಲ್ಮೋಸ್ಟ್ ಇದು ಬಂದು ಕರ್ನಾಟಕ ಆಂಧ್ರ ಬಾರ್ಡ್ರು, ಅಂದರೆ ಆಂಧ್ರಕ್ಕೆ ಬರೋದಿದು ಮಂತ್ರಾಲಯ. ನೋಡಿ ಇದೇ ಎಂಟ್ರೆನ್ಸು. ನೋಡಿ ಅಲ್ಲೇ ಕೂತಿದ್ದಾರೆ. ಅವರೊಟ್ಟಿಗೆ ಹೋಗಿ 100 ರೂಪಾಯಿ ಕೊಡ್ತು ಅಂದರೆ ಚಾಪೆ ಬೆಡ್ಶೀಟನ್ನ ಕೊಡ್ತಾರೆ. ಅಂದರೆ ನಿಮ್ಗಾಗಲೇ ಹೇಳಿದ ಥರ 500 ರೂಪಾಯಿ ತಾಳ್ತಾರೆ ಅಮೌಂಟನ್ನು. ನೋಡಿ ಇದೇ ರಾಯರ ಜಾಗ, ರಾಯರು ಜೀವಂತವಾಗಿ ಇನ್ನೂ ಇರೋಂಥ ಸ್ಥಳ ಇದೆ. ನೋಡಿ ಇಲ್ಲಿ ಮಲ್ಗಕ್ಕೂ ಅದೃಷ್ಟ ಮಾಡಿರಬೇಕು ಇಂಥ ಜಾಗದಲ್ಲಿ, ಅದು ರಾಯರು ಸನ್ನಿಧಿ ಮುಂದ್ಗಡೆ ಮಲ್ಗಕ್ಕೂ ಅದೃಷ್ಟ ಮಾಡಿರಬೇಕು.
ಆಲ್ರೆಡಿ ನಮ್ಮ ಮೈಸೂರವರೇ ಒಂದಿಬ್ಬರು ಸಿಕ್ಕಿದ್ರು. ಬಟ್ ನಾವೇ ಶೇರಿಂಗಲ್ಲಿ ಒಂದು ಕಡೆ ಚಾಪೆ ಹಾಕಿದ್ದಾರೆ. ನಾವೇ ಶೇರಿಂಗಲ್ಲಿ ಮಾತಾಡ್ಕೊಂಡು ಒಟ್ಟಿಗೆ ಮೂರು ಜನನು ಇಲ್ಲೇ ಮಲಗ್ತಾಯಿದ್ವಿ. ನಮ್ಮ ಮೈಸೂರವ್ರಂದ್ರೆ ಈಗ ನಾವು ಎಲ್ಲೋ ಒಂದು ಹೊರಗಡೆ ಬಂತು ಅಂದಾಗ ನಮ್ಮೂರವರೇ ನಮಗೆ ಯಾರಾದರೂ ಸಿಕ್ತು ಅಂದರೆ ಇನ್ನೂ ಖುಷಿ ಅಲ್ವಾ ನಮಗೆ, ನಮಗೇನೋ ಒಂಥರ ಸಂತೋಷ. ಈಗ ನಾನು ಹುಣಸೂರಲ್ಲಿದ್ದೆ ಅಂದ್ಕೊಳ್ಳಿ, ಅಂದರೆ ಮೈಸೂರು, ನಮ್ಮದು ಮೈಸೂರು ಜಿಲ್ಲೆ ಅಲ್ವಾ. ಮೈಸೂರು ಜಿಲ್ಲೆ ಬಿಟ್ಟು ನಾವೀಗ ಯಾವುದೋ ಒಂದು ಮುಂಬೈಯೋ ಅಂದರೆ ಮಹಾರಾಷ್ಟ್ರನೋ ಉತ್ತರ ಪ್ರದೇಶ ಈ ಕಡೆ ಹೋಗ್ತೀವಿ. ಸಡನ್ನಾಗಿ ನಮ್ಮವ್ರು ಯಾರಾದರೂ ಸಿಕ್ತು ಅಂದಾಗ ನಮ್ಗೆ ಆಗೋ ಫೀಲೇ ಬೇರೆ, ಏನೋ ಒಂಥರ ಖುಷಿ. ಆ ಥರ ಒಂದು ಕಂಫರ್ಟ್ ಫೀಲ್ ಸಿಕ್ತು. ಚೆನ್ನಾಗಿ ಮಾತಾಡ್ಸಿದ್ರು. ಅಂದರೆ ಈ ಥರ ಹೊಸ ವೀಡಿಯೋಸ್ಗಳು ಮಾಡ್ತಾ ಇರ್ತೀನಲ್ಲ, ಏನು ಎಂತ ಮಾಡ್ತಾಯಿದ್ದೀರಿ ಏನು ಅಂತೇಳಿ ವಿಚಾರಿಸಿದ್ರು. ಅವಾಗ ಹೇಳಿದೆ ಯೂಟ್ಯೂಬರ್ ಅಂತೇಳಿ, ಹೊಸ್ದಾಗೊಂದು ಸ್ಟಾರ್ಟ್ ಮಾಡಿದ್ದೀನಿ, ನನ್ನ ಒಂದು ಐಡಿಯಾಲಜಿಲಿ ಮಾಡಬೇಕು ಅಂತ ಹೊರಟಿದ್ದೀನಿ ಅಂತೇಳಿ ಅವರೊಟ್ಟಿಗೆ ಸ್ವಲ್ಪ ಹೊತ್ತು ಮಾತಾಡಿ ಈಗ ಜಸ್ಟ್ ಹೊರಗಡೆ ಬಂದು ನಿಮಗೆ ಕಂಪ್ಲೀಟಾಗಿ ವ್ಯೂನ ತೋರಿಸ್ತಾ ಇರೋದು. ಬನ್ನಿ ಮಾರ್ನಿಂಗ್ ಕಂಪ್ಲೀಟಾಗಿ ತೋರಿಸಿ ನಿಮ್ಗೆ ಯಾವ ಥರ ಏನು ಎಷ್ಟೊತ್ತಿಗೆ ಪೂಜೆ ಸ್ಟಾರ್ಟ್ ಆಗ್ತದೆ ಏನು ಅಂತೇಳಿ. ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಆಲ್ರೆಡಿ ನಿಮ್ಗೆ ಹೇಳಿದ ಪ್ರಕಾರನೇ ಆಲ್ರೆಡಿ ನೋಡಿ ಏನು ನೀವು ನೋಡ್ತಾ ಇದ್ದೀರಾ, ರಾಯರು ಜೀವಂತ ಸಮಾಧಿಯಾದಂಥ ಸ್ಥಳ ಇನ್ನೂ ಜೀವಂತವಾಗಿ ಇಲ್ಲೇ ಇದ್ದಾರೆ. ಇದನ್ನ ನಾನು ಒಂದು ಚಿಕ್ಕದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಇವ್ರು ಬಂದು ರಾಯರು ಅಂತ ಏನು ಹೇಳ್ತೀವಿ, ಅವ್ರು ಬಂದು ಹುಟ್ಟಿದ್ದು ಬಂದು 1595ನೇ ಇಸ್ವಿಲಿ, ಅದು ತಮಿಳ್ನಾಡಿನ ಮಧುರೈ ಎಂಬ ಒಂದು ಸ್ಥಳದಲ್ಲಿ, ಭುವನಗಿರಿ ಎಂಬ ಒಂದು ಸ್ಥಳದಲ್ಲಿ ಇವ್ರ ಜನನ ಆಗ್ತದೆ. ಇವರು ಜನನ ಆಗಿ ನೆಕ್ಸ್ಟ್ ಇವರು ಹೋಗ್ತಾ ಕಾಲ ಕಳೀತಾ ಕಳೀತಾ ಇವರ ವಿದ್ಯಾಭ್ಯಾಸ ಬಂದು ಮಧುರೈಯಲ್ಲಿ ಅವರ ಸೋದರ ಮಾವನ ಮಗನೊಟ್ಟಿಗೆ ಕೋರ್ಡಿನೇಷನಲ್ಲಿ ಎಜುಕೇಷನ್ ಮಾಡ್ತಾರೆ. ಅಂದರೆ ಇವಾಗ M.Com MBA ಈ ಥರ ಏನು ಹೇಳ್ತೀವಿ ಆ ಥರ ಎಲ್ಲ ಇರಲಿಲ್ಲ ಅವಾಗೆಲ್ಲ, ತತ್ವಶಾಸ್ತ್ರಗಳು ಇದ್ದಿದ್ದು. ಯಾಕಂದರೆ ಇದು 16 ಬ್ಯಾಕಲ್ಲಿ ನಾನು ಹೇಳ್ತಾ ಇರೋದು, ಅಂದರೆ 16ನೇ ಶತಮಾನದ ಹೇಳ್ತಾ ಇರೋದು ನಿಮಗೆ. ಆ ಸಮಯದಲ್ಲಿ ಅವರು ಎಜುಕೇಷನ್ ಕಂಪ್ಲೀಟ್ ಮಾಡ್ತಾರೆ. ಎಜುಕೇಷನ್ ಕಂಪ್ಲೀಟ್ ಮಾಡೋ ಟೈಮಲ್ಲೇ ಅವ್ರಿಗೊಂದು ಸರಸ್ವತಿ ಅನ್ನೋರು, ಅಂದರೆ ಅವರು ಏನು ಮದುವೆ ಆಗಿದ್ರು ರಾಯರು, ಅವರ ಹೆಂಡತಿ ಸರಸ್ವತಿ ಅನ್ನೋರು, ಅವರು ಅಂದರೆ ಅವ್ರ ವೈಫ್ ಬಂದು ಶ್ರೀಮಂತರ ಮನೆಯವರಾಗಿರ್ತಾರೆ ಸರಸ್ವತಿ ಅನ್ನೋರು. ಅವರ ಋಣಾನುಬಂಧ ಬಂದು ಅವ್ರನ್ನ ಮದುವೆ ಆಗಂಗೆ ಆಗುತ್ತೆ. ಮದುವೆ ಆಗಿ ಮತ್ತೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮದುವೆ ಆದ ನಂತರ ನೆಕ್ಸ್ಟ್ ಬಂದು ಎಲ್ಲ ಕಡೆ ಅವರು ಏನು ತತ್ವಶಾಸ್ತ್ರಗಳಿದೆ ಅದನ್ನು ಕಲಿಬೇಕನ್ನೋ ಒಂದು ಉತ್ಸಾಹದಲ್ಲಿ ಎಲ್ಲ ಕಡೆನೂ ಹೋಗಿ ಎಲ್ಲ ಶಾಸ್ತ್ರಗಳನ್ನು ಕಲಿತು ಎಲ್ಲ ಜ್ಞಾನಿಗಳನ್ನು ಸೋಲಿಸ್ತಾರೆ. ಆಗಿನ ಕಾಲದಲ್ಲಿ ಅವ್ರಿಗೆ ಸರಿಸಾಟಿ ಅನ್ನೋರು ಇರಲಿಲ್ಲ, ಅಷ್ಟು ಬ್ರಿಲಿಯಂಟ್ ಆಗಿದ್ರು, ಅಷ್ಟು ಜ್ಞಾನಿಗಳಾಗಿದ್ರು. ಎಲ್ಲಾನು ಮಾಡ್ತಾ ಮಾಡ್ತಾ ಫೈನಲಿ ಈ ನಾವು ಮಂತ್ರಾಲಯ ಅನ್ನೋದು ಏನು ನೋಡ್ತೀವಿ, ಇಲ್ಲಿ ಈ ಪೀಠಾಧ್ಯಕ್ಷತೆಯನ್ನು ಇನ್ನೂ ಯಾರು ತಗೊಂಡಿರ್ಲಿಲ್ಲ. ಆಗಿನ ಇದರಲ್ಲಿ 16ನೇ ಇಸ್ವಿಲಿ ಯಾರು ಈ ಪೀಠಾಧ್ಯಕ್ಷತೆ ತಗೊಂಡಿರ್ಲಿಲ್ಲ. ಸುಧೀಂದ್ರ ಎಂಬ ಒಬ್ರು ಇದ್ರ ಇನ್ಚಾರ್ಜ್ ಇದ್ರು. ಅವ್ರ ಮುಖಾಂತರ ಅವರಿಗೆ ಕನ್ಸಲ್ಲಿ ಬಂದು ದೇವರು ಹೇಳ್ತಾರೆ, ಈ ಥರ ರಾಯರು ಅನ್ನೋರ್ನ ನೀವು ಈ ಪೀಠಾಧ್ಯಕ್ಷರನ್ನ ಮಾಡಬೇಕು ಅಂತೇಳಿ. ಅವರನ್ನ ಅದೊಂದು ದೇವ್ರು ಬಂದವ್ರಿಗೆ ಕನ್ಸಲ್ಲಿ ಹೇಳಿದಿಂದಾಗಿ ಅವ್ರು ಬಂದು ಈ ಮಠಕ್ಕೆ ಅವ್ರನ್ನ ಪೀಠಾಧ್ಯಕ್ಷರಾಗಿ ಮಾಡ್ತಾರೆ ರಾಯರನ್ನ. ಅದೇ ಕಾಲಾಂತರ ಕಳೆದಂತೆ ರಾಯರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲ ಅವರು ಹೆಂಗೆ ಅಂದ್ರೆ ಅವರು ದೇವ್ರನ್ನೇ ಹೊಲ್ಸ್ಕೊತಾರೆ, ದೇವರೇ ಆಗ್ತಾರೆ, ದೇವ್ರ ವರ ಪಡೆದು ದೇವರೇ ಆಗ್ತಾರೆ, ಅವರು ದೇವ್ರನ್ನ ಹೊಲ್ಸ್ಕೊತಾರೆ. ಅವ್ರಿಗೆ ಗೊತ್ತಾಗ್ತದೆ ಕಾರಣಾಂತರಗಳಿಂದ ನಾನು ಇಲ್ಲಿಂದ ಅಂದ್ರೆ ಇಲ್ಲಿಂದ ಪಯಣ ಅಂದ್ರೆ ಇಲ್ಲಿನ ಜಾಗ ಖಾಲಿ ಮಾಡ್ಬೇಕು ಅಂತ ಬಂದಾಗ ಅವರು ಒಂದು ಕ್ಲಿಯರ್ ಆಗಿ ಏನ್ ಹೇಳ್ತಾರೆ ಅಂದ್ರೆ, ನಾನು ಏನ್ ಈ ಮಂತ್ರಾಲಯ ಅನ್ನೋ ಪ್ಲೇಸ್ ಅಲ್ಲಿ 500 ವರ್ಷಗಳ ಕಾಲ, 500ಕ್ಕೂ ಹೆಚ್ಚು ವರ್ಷಗಳ ಕಾಲ ಜೀವಂತ ಸಮಾಧಿಯಾಗಿರ್ತೀನಿ ಅಂತೇಳಿ. ನೋಡಿ, ನಾವೀಗ ಏನ್ ನೋಡ್ತಾ ಇದೀವಿ, ಇದೇ ಸ್ಥಳದಲ್ಲಿ ಬಂದು ಜೀವಂತ ಸಮಾಧಿಯಾಗಿ ಮಲಗ್ತಾರೆ. ಇನ್ನೂ ರಾಯರು ಇನ್ನೂ ಬದುಕಿದ್ದಾರೆ, ಈ ಮಂತ್ರಾಲಯದಲ್ಲೇ ಇದ್ದಾರೆ. ಎಂತ ಕಷ್ಟದ ಪರಿಸ್ಥಿತಿ ಇರ್ಲಿ, ಎಂಥದ್ದೇ ಸಿಚುವೇಶನ್ ಇರ್ಲಿ, ನಮ್ಮ ಪರಿಸ್ಥಿತಿಗಳು ಒಂದ್ಸಲ ಅವ್ರನ್ನ ಬೇಡ್ತು ಅಂದ್ರೆ ಖಂಡಿತವಾಗ್ಲೂ ಅದು ಒಳ್ಳೆ ರೀತಿಲಿ ಇತ್ತು ಅಂದ್ರೆ ಖಂಡಿತವಾಗ್ಲೂ ಅದು ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಎಲ್ಲದಕ್ಕೂ ಒಳ್ಳೇದ್ ಮಾಡಿ. ಬನ್ನಿ, ಇನ್ ಮುಂದೆ ನಿಮ್ಗೆ ಫುಲ್ಲು ಒಳಗಡೆ ಯಾವ ತರ ಇದೆ, ಏನಿದೆ, ಯಾವ ತರ ಇದೆ ಅವರು ಜೀವಂತ ಸಮಾಧಿ ಇದಂತ ಸ್ಥಳಗಳನ್ನ ಕಂಪ್ಲೀಟ್ ಆಗಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಎಂಟ್ರೆನ್ಸ್ ಸ್ನೇಹಿತರೆ, ಮುಖ್ಯ ದ್ವಾರ. ಇಲ್ಲಿಂದ ನಮ್ಮ ಪಯಣ ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಒಳಗಡೆ ಇದು ರಾಯರು ಬಾಳಿ ಬದುಕಿ ಆಟಾಡಿ ಇದ್ದಂಥ ಜಾಗ. ಬನ್ನಿ ಸ್ನೇಹಿತರೆ, ಬನ್ನಿ ಹೋಗೋಣ ಒಳಗಡೆ. ಯಾವ ಥರ ಇದೆ ಏನು ಅಂತೇಳಿ ಕಂಪ್ಲೀಟಾಗಿ ತೋರಿಸ್ತೀನಿ ನಿಮಗೆ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಇಲ್ಲಿಗೆ ಬಂತು ಅಂದರೆ ಕಂಪಲ್ಸರಿ ಪಂಚೆ ಇಲ್ಲ ಶಾಲು ಇಷ್ಟನ್ನು ಮಾತ್ರ ಧರಿಸ್ಬೇಕಾಗ್ತದೆ. ಯಾಕಂದರೆ ಇದು ಇಲ್ಲಿನ ಸಂಪ್ರದಾಯ. ಕಂಪಲ್ಸರಿ ಹಾಕ್ಲೇಬೇಕು. ಜೀನ್ಸು, ಟೀ ಶರ್ಟು, ಫಾರ್ಮಸ್ ಡ್ರೆಸ್ಗಳು ಯಾವುದನ್ನು ಇಲ್ಲಿ ಅಲೋ ಮಾಡೋಂಗಿಲ್ಲ. ಯಾಕಂದರೆ ಅದು ಇಲ್ಲಿದ ಆಚೆ ಅಂದರೆ ಇಲ್ಲಿನ ರೂಲ್ಸೇ ಅದು. ಕಂಪಲ್ಸರಿ ಪಂಚೆ ಶಾಲು ಹಾಕ್ಕೊಂಡೇ ಬರಬೇಕು ಒಳಗಡೆ, ಇಲ್ಲಾಂದರೆ ಅಲೋ ಮಾಡಲ್ಲ. ನೋಡಿ, ಯಾವಾಗ ಬಂದರೂ ಜನ ರಶ್ ಇದ್ದೇ ಇರ್ತಾರೆ. ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ನಾವು ಇಲ್ಲಿ ಬರೋ ಮುಂಚೆನೆ ಬೆಳಗ್ಗೆನೆ ಫ್ರೆಶ್ ಅಪ್ ಆಗಬೇಕು ಅಂತ ಹೇಳಿದ್ರೆ ಇಲ್ಲೇ ಮುಂದೆ ಒಂದು ಕೆರೆ ಇದೆ. ಮಾರ್ನಿಂಗು 5 ಗಂಟೆಗೆ ಕೂಗ್ತಾರೆ, ಅಂದರೆ ಶ್ಲೋಕ ಹಾಕ್ತಾರೆ. 5 ಗಂಟೆಗೆ ಎದ್ದು ಅಲ್ಲೋಗಿ ಫ್ರೆಶ್ ಅಪ್ ಆಗಿ ಬಂದು ಅಲ್ಲೇ ಇಲ್ಲೇ ಇದ್ದರೆ ಪಂಚೆ ಶಾಲು ತಗೊಂಡು ಬಂದು ಡೈರೆಕ್ಟ್ ಫಸ್ಟು ಹಣ್ಣು ಕಾಯಿ ಪೂಜೆ ಮಾಡಿಸ್ಕೊಂಡು ಒಳಗಡೆ ಬರಬೇಕು. ಫೈನಲ್ ಇಲ್ಲಿಂದ ಹೊರಟಿದ್ದೀವಿ ಸ್ನೇಹಿತರೆ. ಬನ್ನಿ, ಇನ್ನು ಒಳಗಡೆ ತೋರಿಸ್ತೀನಿ ಯಾವ ಥರ ಇದೆ ನೋಡಿ.
ಬನ್ನಿ ಹೋಗೋಣ ಇನ್ನು ಮುಂದೆ. ಏನು ಅಂತ ಹೇಳಿದ್ರೆ, ಪೂಜೆ ಸಿಗ್ಬೇಕು ಅಂತ ಹೇಳಿದ್ರೆ ಕ್ಯೂ ಅಲ್ಲಿ ಹೋಗ್ಬೇಕು, ಇಲ್ಲ ಅಂದ್ರೆ ಹಂಗೆ ರಿಟರ್ನ್ ಮತ್ತೆ ಕಳಿಸ್ತಾರೆ. ನೋಡಿ ಯಾವ ಥರ ಇದೆ ಅಲ್ಲ ಪ್ಲೇಸು, ನೋಡೋಕ್ಕೂ ಅದೃಷ್ಟ ಮಾಡಿರ್ಬೇಕು. ಇನ್ನೊಂದೇನು ಅಂತ ಹೇಳಿದ್ರೆ, ಈ ರಾಯರ ಸನ್ನಿಧಿಗೆ ಯಾರೇ ಬರ್ತೀನಿ ಅಂದ್ರೂ ಅವ್ರ ಅಪ್ಪಣೆ ಇರಲೇಬೇಕು. ಅವ್ರ ಅಪ್ಪಣೆ ಇಲ್ಲದೆ ಬರ್ತೀನಿ ಅಂದ್ರೆ ಖಂಡಿತವಾಗ್ಲೂ ಯಾರ ಕೈಲೂ ಆಗಲ್ಲ. ಅವ್ರ ಅಪ್ಪಣೆ ಇರಲೇಬೇಕು ರಾಯರದು. ಮತ್ತೆ ಶಬರಿಮಲೆಗೆ ಮಾಲೆ ಹಾಕಿರೋಂಥವ್ರು ಕೆಲವು ಕಡೆಯಿಂದ ಬಂದಿದ್ದಾರೆ ಇಲ್ಲಿ. ನೋಡಿ ಜನ ಫುಲ್ಲು, ತುಂಬ ಜನ, ಯಾವಾಗಲೂ ಜನ ಇದ್ದಂಗೆ ಇರ್ತಾರೆ. ಅಂದರೆ ಮಂತ್ರಾಲಯಕ್ಕೆ ದಿನನಿತ್ಯ ಜನ ಬಂದಂಗೆ ಇರ್ತಾರೆ. ಅಂತ ಹೇಳ್ಬೇಕು ಅಂತ ಹೇಳಿದ್ರೆ, ನಾವೇನೋ ಗುರುವಾರ ಬಂತು ಅಂದರೆ ಇಷ್ಟೊಂದು ಫ್ರೀಯಾಗಿ ಓಡಾಡೋಕ್ಕೂ ಆಗಲ್ಲ, ಅಷ್ಟು ರಶ್ ಇರ್ತದೆ. ಬಟ್ ಅಂದರೆ ಅದಕ್ಕೆ ಒಂದಿನ ಬಿಟ್ಟೆ ಬಂದೆ. ಅಂದರೆ ಗುರುವಾರ ಬಂದು ಅವ್ರು ಹುಟ್ಟಿದ ದಿನ ರಾಯರು, ಹಂಗಾಗಿ ಅವ್ರು ವಾರ ಅಂತೇಳಿ ನಾವು ಮಾಡ್ತೀವಲ್ಲ, ಹಂಗಾಗಿ ಜನ ತುಂಬ್ದಂಗೆ ಇರ್ತಾರೆ. ಅವ್ರು ಹುಟ್ಟಿದ ದಿನನೂ ಅದೇ, ಅವ್ರು ಪೂಜೆ ಮಾಡೋ ದಿನನೂ ಅದೇ. ಇದೇನು ನೋಡ್ತಾ ಇದ್ದೀರಾ ಪೂರ್ತಿ ನೋಡಿ. ಸ್ನೇಹಿತರೆ, ದರ್ಶನ ಮಾಡ್ಬೇಕಂದ್ರೆ ಕ್ಯೂ ಅಲ್ಲಿ ಹೋದ್ರೇನೆ ಅವಕಾಶ. ಯಾರೇ ಆದ್ರೂ ಅಷ್ಟೇನೆ, ಕ್ಯೂ ಅಲ್ಲಿ ಹೋದ್ರೆ ದರ್ಶನ ರಾಯರದು. ಅಂದ್ರೆ ಅವರು ಇರೋಂಥ ಸ್ಥಳದ್ದು ದರ್ಶನ ಆಗ್ಬೇಕು ಅಂದ್ರೆ ಲೈನಲ್ಲೇ ಹೋಗ್ಬೇಕು. ಅಂತ ಹೇಳಿದ್ರೆ ಸ್ನೇಹಿತರೆ, ವಿಡಿಯೋ ಮಾಡಂಗಿಲ್ಲ, ಬಟ್ ಆದ್ರೂ ತೋರಿಸ್ತಾ ಇದೀನಿ ನಿಮ್ಗೆ. ಈಗ ನೀವೇನ್ ನೋಡ್ತಾ ಇದ್ದೀರಿ ನೋಡಿ ಸ್ನೇಹಿತರೆ, ಅಲ್ಲೇನ್ ಕಾಣ್ತಾ ಇದೆ ನಿಮ್ಗೆ, ಅಲ್ಲೇನ್ ನೋಡ್ತಾ ಇದ್ದೀರಿ, ಆ ಸ್ಥಳದಲ್ಲೇ ರಾಯರು ಜೀವಂತ ಸಮಾಧಿಯಾಗಿದ್ದು, ದೈವ ದೀನರಾಗಿದ್ದು ಅದೇ ಸ್ಥಳ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಇದು. ನೋಡಿ ಝೂಮ್ ಮಾಡ್ತೀನಿ ಸ್ನೇಹಿತರೆ, ಅಲ್ಲಿ ವಿಡಿಯೋ ಮಾಡಂಗಿಲ್ಲ. ಇದೇನಲ್ಲಿ ಓಡಾಡ್ತಾ ಇದ್ದಾರೆ, ಅಲ್ಲಿಗೆ ಬಂದು ರಾಯರು ಜೀವಂತ ಸಮಾಧಿಯಾದಂತ ಸ್ಥಳ, ಅಂದ್ರೆ ದೈವಧೀನರಾದಂತ ಸ್ಥಳ ಅದು. ಇನ್ನು ಅಲ್ಲೇ ಜೀವಂತವಾಗಿದ್ದಾರೆ, ನಮ್ನೆಲ್ಲಾರನ್ನೂ ಕಾಯ್ತಾ ಇದ್ದಾರೆ ಅನ್ನೋ ನಂಬಿಕೆ ನಮ್ಮೆಲ್ಲಾರ್ದು. ಮುಂದೆ ಹೋಗೋಣ ಬನ್ನಿ. ಮುಂದೆ ಹೊರಗಡೆ ನಿಮ್ಗೆ ಯಾವ ತರ ಇದೆ ಏನು ಅಂತೇಳಿ ಪೂರ್ತಿ ವಿಡಿಯೋ ಕಂಪ್ಲೀಟ್ ಆಗಿ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಮತ್ತೆ ಇಲ್ಲಿ ಮ್ಯೂಸಿಯಂಗಳನ್ನು ಮಾಡಿದ್ದಾರೆ. ನಾವು ರಾಯರದ್ದು ಯಾವುದೇ ಬುಕ್ ಬೇಕಾದ್ರೂ ತಗೋ ಹೋಗ್ಬೋದು, ಇಲ್ಲ ಫೋಟೋಸ್ಗಳು ಬೇಕಾದ್ರೂ ತಗೋ ಹೋಗ್ಬೋದು ಮನೆಗೆ. ಪ್ರತಿಯೊಂದು ಒಳಗಡೆನೆ ಕೊಟ್ಟಿದ್ದಾರೆ ಮ್ಯೂಸಿಯಂ ತರ, ಪ್ರತಿ ಅಂಗಡಿಗಳ ತರ ಅಲ್ಲಲ್ಲೇ ಮಾಡಿದ್ದಾರೆ ಒಳಗಡೆನೆ.
ಫೈನಲಿ ಪೂಜೆ ಎಲ್ಲ ಮುಗೀತು ಸ್ನೇಹಿತರೆ. ಒಳಗಡೆ ಅಂದರೆ ವೀಡಿಯೋ ಮಾಡ್ಲಿಕ್ಕೆ ಬಿಡಲಿಲ್ಲ, ಬಟ್ ಆದರೆ ಏನೋ ಪ್ರಯತ್ನ ಮಾಡಿದೆ. ಕಂಪ್ಲೀಟಾಗಿ ನೋಡಿ ವಿಡಿಯೋನ, ಎಲ್ಲ ಸ್ಕಿಪ್ ಮಾಡಿದೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ ಸ್ನೇಹಿತರೆ, ಇದು ಬಂದು ಆಂಧ್ರ ಕರ್ನಾಟಕ ಬಾರ್ಡ್ರಲ್ಲಿ ಇರೋದಲ್ವ. ನನಗೆ ಒಂದು ಟೈಮು ಬಂದಿರಲಿಲ್ಲ ಆಂಧ್ರ. ಒಂದು ರೀತಿಲಿ ಆಂಧ್ರನೂ ಬಂದಂಗಾಯ್ತು, ಈ ಕಡೆ ನಮ್ಮ ರಾಯರದ್ದು ದರ್ಶನ ಮಾಡ್ಕೊಂಡು ಹೋದಂಗೂ ಆಯಿತು. ನೋಡಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕಂಪ್ಲೀಟಾಗಿ ನೋಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಇನ್ನೂ ಒಳ್ಳೊಳ್ಳೆ ರೀತಿ ವೀಡಿಯೋಸ್ಗಳು ಬರ್ತಾ ಇರ್ತದೆ. ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಇರ್ತದೆ ನನ್ನ ಮೇಲೆ ಅನ್ನೋ ನಂಬಿಕೆ ಇದೆ ನನಗೆ. ಇದೇ ರೀತಿ ನಿಮ್ಮ ಮನೆ ಮಗನ ರೀತಿ ಹರಿಸಿ ಹಾರೈಸಿ. ಒಂದು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ. ಫೈನಲಿ ಸ್ನೇಹಿತರೆ, ಈಗ ನೆಕ್ಸ್ಟ್ ಪಯಣ ಬಂದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೊರಟಿದ್ದೀನಿ. ಬನ್ನಿ, ಅಲ್ಲಿ ಯಾವ ಥರ ಇದೆ ದೇವಸ್ಥಾನ ಅನ್ನೋದನ್ನ ಕಂಪ್ಲೀಟಾಗಿ ತೋರಿಸ್ತೀನಿ. ಆಟೋದಲ್ಲಿ ಹೊರಟಿದ್ದೀವಿ, ಎಲ್ಲ ರೆಡಿಯಾಗಿ ಬಂದಾಯಿತು. ರಾಯರ ದರ್ಶನ ತಗೊಂಡೆಲ್ಲ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಪಂಚಮುಖಿ ದೇವಸ್ಥಾನಕ್ಕೆ ಹೋಗ್ತೀನಿ. ಮತ್ತು ರಾಯರು ಮಲಗ್ತಿದ್ದಂಥ ಸ್ಥಳ ಮತ್ತು ಅವರು ತಪಸ್ ಮಾಡ್ತಿದ್ದಂಥ ಪ್ಲೇಸಸ್ಸು ಎಲ್ಲ ಕಂಪ್ಲೀಟಾಗಿ ತೋರಿಸ್ತೀನಿ. ಬನ್ನಿ, ನೋಡ್ತಾ ಹೋಗೋಣ. ಇದ್ರೆ ಈಗ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ ಅಂದರೆ ಅಲ್ಲಿಂದ ಒಂದು 30 ಕಿಲೋಮೀಟ್ರು ಇರೋದಿದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಅದಕ್ಕಿಂತ ಮುಂಚೆ ಒಂದಕ್ಕೆ ಹೋಗಿದ್ದೆ, ಬಟ್ ಅದು ಅಷ್ಟಾಗಿ ಏನು ತೋರ್ಸೋದಿರಲಿಲ್ಲ. ಬಟ್ ಇದು ಇನ್ನೂ ಚೆನ್ನಾಗಿದೆ ಪಂಚಮುಖಿ ಆಂಜನೇಯ ದೇವಸ್ಥಾನ. ಬನ್ನಿ ಹೋಗೋಣ ಮುಂದೆ. ಇದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಒಳಗಡೆ ಹೋಗ್ಬೇಕಿನ್ನು, ಮುಂದೆ ಒಳಗಡೆ ಹೋಗ್ಬೇಕು. ಇದು ಆಂಜನೇಯ ಸ್ವಾಮಿ ಪಾದ ಇದು, ಆಂಜನೇಯ ಸ್ವಾಮಿ ಪಾದ ಇದು ನೋಡಿ. ಇದು ಬಂದು ಒಳಗಡೆ ಗುಡಿ, ಆಂಜನೇಯ ಸ್ವಾಮಿದು ಒಳಗಡೆದು ಗುಡಿ ಇದು. ಒಳಗಡೆ ಹೋಗ್ಬೇಕಿನ್ನು, ಬನ್ನಿ ಹೋಗೋಣ ಮುಂದೆ, ತೋರಿಸ್ತೀನಿ. ಏನು ಅಂತ ಹೇಳಿದ್ರೆ ಒಳಗಡೆ ವೀಡಿಯೋ ಮಾಡ್ಲಿಕ್ಕೆ ಬಿಡಲ್ಲ, ಅಲ್ಲಿ ಎಲ್ಲ ತಡೀತಾರೆ, ವೀಡಿಯೋ ಮಾಡಬೇಡಿ ವೀಡಿಯೋ ಮಾಡಬೇಡಿ ಅಂತೇಳಿ. ಅದಕ್ಕೆ ಅಲ್ಲಿಗೆ ಸ್ಟಾಪ್ ಮಾಡಿ ಬಂದೆ. ನೆಕ್ಸ್ಟ್ ಬಂದು ರಾಯರು ವಿಶ್ರಾಂತಿ ಮಾಡ್ತಿದ್ದಂಥ ಸ್ಥಳ ಮತ್ತು ಅಲ್ಲೇ ತಪಸ್ ಮಾಡ್ತಿದ್ದಂಥ ಸ್ಥಳನ ಕಂಪ್ಲೀಟಾಗಿ ತೋರಿಸ್ತೀನಿ. ಬನ್ನಿ ಹೋಗೋಣ ಮುಂದೆ. ಸ್ನೇಹಿತರೆ, ನಿಮ್ಗೆ ಆಗಲೇ ಹೇಳಿದ್ದೆ, ನಾನು ಮುಂದೆ ಹೋಗೋಂಥ ತೋರಿಸೋಂಥ ಪ್ಲೇಸಲ್ಲೇ ರಾಯರು ವಿಶ್ರಾಂತಿ ಮಾಡ್ತಿದ್ರು ಅಂತೇಳಿ. ಇಲ್ಲಿ ತೋರಿಸ್ತೀನಿ ನೋಡಿ ಈ ಪ್ಲೇಸು. ಶ್ರೀ ಅಪ್ಪಣ್ಣಾಚಾರ್ಯರ ಮನೆ ಅಂತಿದೆಯಲ್ಲ, ಅವರ ಶಿಷ್ಯಂದಿರು ಇವರು ರಾಯರು. ಅವರು ತಪಸ್ ಮಾಡಿ ಬಂದು ವಿಶ್ರಾಂತಿ ಮಾಡ್ತಿದ್ದು ರೂಮ್ ಇದು, ಅಂದರೆ ವಿಶ್ರಾಂತಿ ಮಾಡ್ತಿದ್ದು ಸ್ಥಳ ಇದು. ನೋಡಿ ಮುಂದೆ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಏನು ಅಂತೇಳಿ. ಅವ್ರು ತಪಸ್ಸು ಮಾಡಿ ಬಂದು ಇಲ್ಲೇ ರೆಸ್ಟ್ ಮಾಡ್ತಿದ್ದಂತೆ ಇವರ ಮನೇಲೇನೆ.
ವಿಶ್ರಾಂತಿ ಮಾಡ್ತಿದ್ದಂಥ ಸ್ಥಳ ಎಷ್ಟು ನೋಡಿ, ಅದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಯಾವ ಥರ ಇದೆ ಏನು ಅಂತೇಳಿ. ಆಗಿನ ಕಾಲದ ಫೋಟೋಸ್ಗಳು, ಅವರು ವಿಶ್ರಾಂತಿ ಪಡೀತಿದ್ದಂಥ ಫೋಟೋಗಳು, ಅವ್ರ ಮದುವೆ ಆದಂಥ ಸಮಯದ್ದು. ಮತ್ತು ಅವರು ಪೀಠಾಧ್ಯಕ್ಷತೆ ತಗೊಂಡಂಥ ಸಮಯ ಪ್ರತಿಯೊಂದು ಕ್ಲಿಯರಾಗಿ ಹಾಕಿದ್ದಾರೆ. ಮತ್ತು ಅವರು ಕೃಷ್ಣದೇವರಾಜ ಒಡೆಯರವರ ಆಸ್ಥಾನದಲ್ಲಿ ಇದ್ದಿದ್ದೀವರು, ಕೃಷ್ಣರಾಯ ಒಡೆಯರ್ ಅವರ ಆಸ್ಥಾನದಲ್ಲಿ ಇದ್ದಿದ್ದೀವರು ವಿದ್ವಾಂಸರಾಗಿ ಆ ಟೈಮಲ್ಲಿ. ನೋಡಿ ನೋಡಿ ಸ್ನೇಹಿತರೆ, ಇಲ್ಲೇನು ನಾವು ನೋಡ್ತಾ ಇದೀವಿ ಪ್ಲೇಸ್ ಬಂದು ಅವ್ರು ಬಂದು ವಿಶ್ರಾಂತಿ ಮಾಡ್ತಿದ್ದ ಜಾಗ ಇದು. ರಾಯರು ವಿಶ್ರಾಂತಿ ಮಾಡ್ತಿದ್ದಂಥ ಜಾಗ ಇದು. ನೋಡಿ ಯಾವ ಥರ ಇದೆ ಏನು ಅಂತೇಳಿ. ಇದನ್ನೆಲ್ಲ ನೋಡೋಕ್ಕೆ ನಾವು ಅದೃಷ್ಟ ಮಾಡಿದ್ದೀವಿ ಈ ಕಾಲದಲ್ಲಿ, ಇದನ್ನೆಲ್ಲ ನೋಡ್ಲಿಕ್ಕೆ ಸಿಕ್ಕಿದೆಯಲ್ಲ ಅಂತೇಳಿ. ನೋಡಿ, ತಲೆ ಬಂದು ಈ ಕಡೆ ಹಾಕ್ತಿದ್ರು, ಕಾಲು ಬಂದು ಆ ಕಡೆ ಬಿಡ್ತಿದ್ರು. ಈ ಜಾಗ ಅವರು ವಿಶ್ರಾಂತಿ ಪಡಿತಿದ್ದಿದ್ದು ರಾಯರು ತಪಸ್ ಮಾಡಿ ಬಂದು. ವಿಶ್ರಾಂತಿ ಮಾಡ್ತಿದ್ದ ಜಾಗ ತೋರಿಸ್ದೆ, ಬಟ್ ಅವ್ರು ತಪಸ್ ಮಾಡ್ತಿದ್ದ ಜಾಗ ಎಲ್ಲಿ ಅಂತೇಳಿ ತೋರಿಸ್ತೀನಿ ಬನ್ನಿ. ಅದು ಬಿಟ್ಟು ಈಗ ಈ ಸ್ಥಳಕ್ಕೆ ಬಂದಿದ್ದೀವಿ. ಫಸ್ಟ್ ಇದನ್ನೇ ತೋರಿಸ್ಬೇಕಿತ್ತು, ಬಟ್ ಡ್ರೈವರ್ ಕರ್ಕೊಂಬಂದಿದ್ದು ರೂಟ್ ಉಲ್ಟಾಗೋಯ್ತು. ಫಸ್ಟ್ ಅವರು ಅಂದರೆ ರೆಸ್ಟ್ ಮಾಡ್ತಿದ್ದ ಜಾಗ ಕರ್ಕೋದ್ರು, ಅವ್ರು ತಪಸ್ ಮಾಡ್ತಿದ್ದ ಜಾಗಕ್ಕೆ ಕರ್ಕೊ ಬರಲಿಲ್ಲ, ಉಲ್ಟಾಗೋಯ್ತು. ಈಗ ಕರ್ಕೊ ಬಂದಿದ್ದಾರೆ, ಬನ್ನಿ ತೋರಿಸ್ತೀನಿ. ಸ್ಲಿಪ್ಪರ್ ಇಲ್ಲೇ ಬಿಡೋಣ. ಇಲ್ಲೇ ಮುಂದೆ ಕೆಳಗಡೆ ಹೋಯ್ತು ಅಂದರೆ ಅವರು ರಾಯರು ತಪಸ್ ಮಾಡ್ತಿದ್ದ ಜಾಗ ಅದು. ನೋಡಿ ಸ್ನೇಹಿತರೆ, ನೀವೀಗ ಇದೇ ನದಿ ನೋಡ್ತಾ ಇದ್ದೀರಿ, ಇದು ಬಂದು ತುಂಗಭದ್ರಾ ನದಿ. ಅಂದರೆ ರಾಯರು ಬಂದು ತಪಸ್ ಮಾಡ್ತಿದ್ದಂಥ ನದಿ ಇದು. ಅಂದರೆ ಈ ನದಿ ಪಕ್ಕನೇ ಇಲ್ಲಿ ಏನು ಕಾಣ್ತಾ ಇದೆ ನೋಡಿ ನಿಮಗೆ, ಅಲ್ಲಿ ಆ ಮರ, ಆಲದ ಮರ, ಇಲ್ಲೇ ಬಂದು ಅವರು ತಪಸ್ ಮಾಡ್ತಿದ್ದಿದ್ದು. ಇದೇ ಜಾಗದಲ್ಲಿ ಕೂತು ತಪಸ್ ಮಾಡಿ ಮತ್ತೆ ನಿಮ್ಗೆ ಫಸ್ಟ್ ತೋರಿಸ್ತಾ ನೋಡಿ, ಅಲ್ಲಿ ಹೋಗಿ ಅವರು ವಿಶ್ರಾಂತಿ ಪಡೀತಿದ್ರು. ಏನು ತೋರಿಸ್ತಾ ಇದೀನಿ ನೋಡಿ, ಇದೇ ಸ್ಥಳದಲ್ಲಿ ಅವರು ತಪಸ್ ಮಾಡ್ತಿದ್ದಿದ್ದು. ಇದು ಮುಗಿಸಿ ಅಲ್ಲಿ ಹೋಗಿ ವಿಶ್ರಾಂತಿ ಮಾಡ್ತಿದ್ರು. ಇದು ತುಂಗಭದ್ರಾ ನದಿ.
ನೋಡಿ ಎಷ್ಟು ಸ್ವಚ್ಛವಾಗಿದೆ ಅಂತ ಹೇಳಿದ್ರೆ, ನಾವು ಅಲ್ಲಿ ಮಂತ್ರಾಲಯದಲ್ಲಿ ನದಿಲಿ ಸ್ನಾನ ಮಾಡ್ದು, ಇಲ್ಲೇ ಬಂದು ಮಾಡ್ಕೊ ಹೋಗಿದ್ರೆ ಆಗ್ತಿತ್ತು. ಯಾಕಂದ್ರೆ ಅದು ಕೆರೆ ನಿಂತ ನೀರು, ಬಟ್ ಇದು ಹರಿತಾ ಇರೋ ನೀರು ತುಂಬ ಕ್ಲೀನಾಗಿರ್ತದೆ ಮತ್ತು ಯಾವುದೇ ಎಫೆಕ್ಟು ಇರಲ್ಲ. ಇನ್ನು ಮನುಷ್ಯ ಶುದ್ಧ ಆಗುತ್ತೆ, ದೇಹನೂ ಶುದ್ಧ ಆಗುತ್ತೆ ಈ ನೀರಲ್ಲಿ ಸ್ನಾನ ಮಾಡ್ತು ಅಂದ್ರೆ. ಎಷ್ಟು ನೋಡ್ಲಿಕ್ಕೆ ಎಷ್ಟು ಚಂದ ಕಾಣ್ತಾ ಇದೆ ಅಂದ್ರೆ, ಬನ್ನಿ ಒಂದ್ಸಲ ಬಂದು ಈ ಪ್ಲೇಸ್ಗೆಲ್ಲ ವಿಸಿಟ್ ಮಾಡಿ ನೋಡಿ. ಆಲ್ಮೋಸ್ಟ್ ಎಲ್ಲ ಬಂದಿರ್ತಾರೆ, ಬರ್ದಿರೋರು ದಯವಿಟ್ಟು ಕಂಪ್ಲೀಟಾಗಿ ವೀಡಿಯೋದಲ್ಲಿ ನೋಡಿ. ಪ್ರತಿಯೊಂದು ಅವ್ರವ್ರು ಯಾವ್ಯಾವ ರೀತಿ ಬಂದರು, ಯಾವ ರೀತಿ ಅವ್ರ ಲೈಫ್ ಸ್ಟೈಲ್ ಬಂತು ಅನ್ನೋದನ್ನ ಕಂಪ್ಲೀಟಾಗಿ ತೋರಿಸ್ತೀನಿ ನಿಮಗೆ. ಫ್ರೀದಾಗ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ಗಂಟನೂ ನೋಡಿ. ಫೈನಲಿ ಸ್ನೇಹಿತರೆ, ಇಲ್ಲಿಗೆ ನನ್ನ ಈ ಏನು ಜರ್ನಿ ಇತ್ತು, ರಾಯರದು ನೋಡಬೇಕು ಜರ್ನಿ, ರಾಯರು ಹುಟ್ಟಿದಂಥ ಸ್ಥಳ, ಅವರು ಅಂದರೆ ಮರಣನ ಸ್ವೀಕರಿಸಿದಂಥ ಸ್ಥಳ ಕಂಪ್ಲೀಟಾಗಿ ನೋಡಬೇಕು, ನಿಮಗೆ ತೋರಿಸ್ಬೇಕು ಅನ್ನೋದೇನಿತ್ತು ಅಲ್ಲಿ ಹೋಗಿ ಇಲ್ಲಿಗೆ ಕಂಪ್ಲೀಟ್ ಆಯಿತು ಸ್ನೇಹಿತರೆ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ರೀತಿಯ ಪ್ಲೇಸ್ಗಳನ್ನ, ನೀವು ನೋಡ್ದಿರೋಂಥ ಸ್ಥಳಗಳನ್ನ ನಿಮಗೆ ತೋರಿಸ್ಬೇಕು ಅಂತ ಹೊರಟಿದ್ದೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ, ಇದೇ ರೀತಿ ಹರಿಸಿ ಹಾರೈಸಿ. ಇನ್ನೂ ಒಳ್ಳೆ ರೀತಿ ನೀವು ನನಗೆ ಎಂಕರೇಜ್ ಮಾಡ್ತು ಅಂದರೆ ಇನ್ನೂ ಒಳ್ಳೊಳ್ಳೆ ರೀತಿಲಿ ನಾನು ವೀಡಿಯೋಸ್ಗಳು ಮಾಡ್ತಾ ಹೋಗ್ಬೋದು. ಏನು ಧರ್ಮಕ್ಕನುಗುಣವಾಗಿ ಯಾವುದೇ ಕೆಲಸ ಮಾಡಿದ್ರು ಅದನ್ನು ಮೊದಲಾಗಿ ರಾಯರೇ ಹೋಗ್ತಾರೆ ಅಂತ ಒಂದೆರಡು ಮಾತನ್ನು ಹೇಳ್ತಾ ನನ್ನ ಈ ಲಾಗ್ಸ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Love you all, bye. ಮತ್ತು ಒಂದು ಒಳ್ಳೆ ಲಾಗ್ ಮುಖಾಂತರ, ಒಳ್ಳೆ ವೀಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ಸಿಗ್ತೀನಿ ಸ್ನೇಹಿತರೆ. Love you all, bye.